ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮೂರು ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮೂರು ಕನ್ನಡ ಯೂಟ್ಯೂಬ್ ಮತ್ತು ಪರೀಕ್ಷಾ ಸುಗಮ ವತಿಯಿಂದ ಶುಭ ಹಾರೈಕೆಗಳು. ರಾಜ್ಯದ ಎಲ್ಲ C B S E Kannada ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನಲ್ಲಿ ಸುಮಾರು ಅಂದಾಜು ನಲವತ್ತೆಂಟು ಸಾವಿರದಿಂದ ಐವತ್ತು ಸಾವಿರ ವಿದ್ಯಾರ್ಥಿಗಳು ಕನ್ನಡ ಪರೀಕ್ಷೆಯನ್ನು ಬರೆಯಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಒಂದು ವರ್ಷದಿಂದ ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯನ್ನು ಬರೆಯುತ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯ ಫಲ ಸಿಗಲಿ, ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕರಿಗೂ ಒಳ್ಳೆಯ ಫಲ ಸಿಗಲಿ. ಯಾಕಂದರೆ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ ರಾಜ್ಯದ ಎಲ್ಲ C B S E Kannada ಶಿಕ್ಷಕರುಗಳು. ಹಾಗಾಗಿ ಅವರಿಗೆ ಒಂದು ಸಲ ಶುಭವನ್ನು ಹಾರೈಸೋಣ. ಮಕ್ಕಳಿಗೆ ಎಲ್ಲ ರೀತಿಯ ಅವರು ಯಾವ್ಯಾವ ರೀತಿಯಾಗಿ ಓದಿದ್ದಾರೋ ಆ ಓದಿದ ತಕ್ಕಾಗಿ ಅವರ ಪ್ರಯತ್ನಕ್ಕೆ ತಕ್ಕಂತೆ ಫಲಗಳು ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ALL THE BEST. ವಂದನೆಗಳು ಮಕ್ಕಳೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗುಡ್ ಲಕ್ ಮಕ್ಕಳೇ, ಒಳ್ಳೆಯದಾಗಲಿ, ಶುಭವಾಗಲಿ.